ಹಾ,
ಬಂದು ಬಂದು ತಲುಪಿದಂತಹ ಪುರ
ಗೋಣಿತಾಪುರ.
ಶೋಣಿತಾಪುರ.
ಹಾ, ಶೋಣಿತಾಪುರ.
ಇಷ್ಟು ಮಂದಿ ಸೇರಿದ್ದಾರೆ. ಇವರಲ್ಲಿ ಯಾರಾದ್ರೂ
ಅಲ್ಲಿ ಊಟಕ್ಕೆ ಹೋಗುವ.
ಎಲ್ಲರೂ ಊಟಕ್ಕೆ ಬರುವವರಲ್ಲ, ಕಾರ್ಯಕ್ರಮವನ್ನು ವೀಕ್ಷಿಸುವುದಕ್ಕೆ, ಚಂದಗಾಣಿಸುವುದಕ್ಕೆ ಇಲ್ಲಿ ಬಂದು ನೆರೆದವರಲ್ಲಿ ಯಾರಾದರೂ ಎದ್ದು ನಿಂತು ಒಬ್ಬರಾದರೂ ಗೌರವಿಸುವವರು, ಗುರುತಿಸುವವರು ಈ ಸಭೆಯಲ್ಲಿ ಇರಬೇಕು ಎನ್ನುವ ಹಾಗೆ.
ನಾನದಕ್ಕೆ ಬಂದದ್ದು. ಹ್ಮ್. ಹಾ, ಕವರ್ ಕೊಡ್ತಾರ? ಹಾ ಹಾ, ಬಂದ್ರಲ್ಲ, ಬನ್ನಿ ಬನ್ನಿ, ಕೂತ್ಕೊಳ್ಳಿಕ್ಕೆ ನಮ್ಗೆ ಅವರೇ ಕೂತ.
ಹಾ, ನಮಸ್ಕಾರ, ನಮಸ್ತೆ ನಮಸ್ತೆ ನಮಸ್ತೆ.
ಹಾ ಹಾ ಹಾ, ಬನ್ನಿ ಬನ್ನಿ.
ಕೇವಲ ನಮ್ ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ. ಬನ್ನಿ, ಕೂತುಕೊಳ್ಳಿ, ಆಸನವನ್ನು ಸ್ವೀಕರಿಸಿ ಎನ್ನುವ ಅವರು ಗಟ್ಟಿ ಸ್ವರದಲ್ಲಿ ಹೇಳುವವರು ಯಾರೂ ಇಲ್ಲ.
ಹಾ.
ವಿದ್ಯುನ್ಮಾಲಿ,
ಸ್ವರ ಕೇಳ್ತಾ ಉಂಟು. ಹಾ,
ನೀನೇ ತಾನೇ ವಿದ್ಯುನ್ಮಾಲಿ?
ನಾನೇ
ಅರ್ಥ ಆಯ್ತು, ಬಾಸಿಂಗ ಬಿಗಿದು ಬರುವಾಗಲೇ.
ಮಹಾರಾಣಿಯವರೇ ಮೊದಲಾಗಿ ವಂದಿಸಿಕೊಂಡಿದ್ದೇನೆ.
ಶುಭವಾಗಲಿ.
ನಿಮ್ಮ ಪುರಕ್ಕೆ ನಾವು ಬಂದದ್ದು, ಇಲ್ಲಿ ವ್ಯವಸ್ಥೆಗೆ ಕೊರತೆ ಆಗುವುದಿಲ್ಲ ಎನ್ನುವ ಹಾಗೆ ಭಾವನೆಗೆ ತಕ್ಕ ಉತ್ತರ, ಸಂತೋಷದ
ಸಂತೋಷದ ವಿಚಾರ, ಖಂಡಿತ ಸಾಧ್ಯವೇ ಇಲ್ಲ. ಆಸೀನರಾಗಿ ಪ್ರತ್ಯೇಕವಾದಂತಹ ವ್ಯವಸ್ಥೆಯನ್ನೇ ಮಾಡಿದ್ದೇವೆ.
ಆಗಲಿ.
ಬರುವಾಗ ತಿನ್ನುವುದಕ್ಕೆ ಬೇಕಾದಷ್ಟು ಕೊಟ್ಟಿದ್ದೇವೆ,
ಆ ವಿಚಾರದಲ್ಲಿ ಪ್ರಶ್ನೆಯೇ ಇಲ್ಲ.
ಕುಡಿಯುವುದಕ್ಕೆ
ಎಷ್ಟು ಬೇಕು ಅಷ್ಟು ಕೇಳಿ ಕೇಳಿ ಪಡಿತಾ ಇದ್ದಾರೆ ಎಲ್ಲರೂ.
ಹಾಗಿದ್ರೆ ಇನ್ನು ತಡ ಯಾಕೆ?
ಹೇ
ಪುರೋಹಿತರು ಬರ ಹೇಳಿದ್ದೇನೆ, ಬರ್ತಾ ಇದ್ದಾರಂತೆ, ಬಂದಾಗ ನೋಡುವ.
ಹೇ ಹೇ.
ಶುಭವಸ್ತು, ಒಳ್ಳೆದಾಗ್ಲಿ. ಆಗಲೇ ಬಂದಿದ್ದೇವೆ.
ಹೌದೇ?
ಪೂರ್ವ ತಯಾರಿ ಅಂತ ಉಂಟಲ್ಲ ಅಮ್ಮ, ಹಾಗಾಗಿ ಪೂರ್ವ ತಯಾರಿ ಮಾಡ್ತಾ ಇದ್ದದ್ದು.
ಓಹೋ, ಹಾ, ಬರ್ತಾ ಇದ್ದಾರೆ.
ವಿಶೇಷವಾದಂತಹ ಸಭೆ ಬರ್ಬೇಕೆಲ್ಲರೂ ಆಸೀನರಾಗಬೇಕು. ಆ ಏನಮ್ಮ ವಿಶೇಷ ಏನು ಅಂತ ಗೊತ್ತಾಗ್ಲಿಲ್ಲ.
ವಿಶೇಷ ಗೊತ್ತಾಗ್ಲಿಲ್ವಾ?
ಇಲ್ಲಪ್ಪ.
ಅಯ್ಯೋ ದೇವ, ಮದುವೆ,
ಹ್ಮ್, ಈ ಪ್ರಾಯದಲ್ಲಿ ಯಾರಿಗೆ
ನನ್ನ ಮಗಳಿಗೆ ಮದುವೆ.
ಗೊತ್ತುಂಟು, ನಾನು ಕೂಡ ತಮಾಷೆಗಾಗಿ ಹೇಳಿದ್ದು. ಮಾಲಿನಿಗೆ ಮದುವೆ ಎನ್ನುವ ಹಾಗೆ ಮೊದಲೇ ಹೇಳಿದ್ದೀರಿ. ಹಾಗಾಗಿ ನಾವು ಕೂಡ ಸಿದ್ಧತೆ ಮಾಡಿಕೊಂಡೇ ಬಂದವರಿದ್ದೇವೆ. ಹಾಗಂತ ಹುಡುಗ ಬೇಕಲ್ಲ, ಹುಡುಗನನ್ನು ನೋಡದೆ ನಾವು ಮದುವೆಯನ್ನು ಮುಂದುವರಿಸುವುದಕ್ಕಾಗುವುದಿಲ್ಲ.
ಹೌದು,
ಸೂಕ್ತವಾದಂತಹ ವರಾನ್ವೇಷಣೆ ಆಗಿದ ತಾಯಿ.
ನಾನು ನೋಡಿದ್ದೇನೆ, ನೀವು ನೋಡ್ಬೇಕು.
ಹ, ನಾನು ಮೊದಲೇ ಬಂದಿದ್ದೇನೆ, ಆದ್ರೆ ಇಲ್ಲಿ ಬರಲಿಲ್ಲ.
ನೀವು ನೋಡ್ಲಿಲ್ಲ, ಮದುಮಗಳು ಕೂಡ ಸರಿಯಾಗಿ ನೋಡ್ಲಿಲ್ಲ.
ಈಗ ಮದುಮಗ ಬಂದಾಗಿದ, ಬಂದು ಇಲ್ಲಿ
ಮದುಮಗ ಬಂದಾಗಿದೆ, ಬಂದು ಆಗಿದೆ, ಕೂತು ಆಗಿದೆ, ನೋಡುವುದಕ್ಕೆ ಮಾತ್ರ ಬಾಕಿ ನೋಡಿ.
ಕೂತು ಆಸೀನನಾಗಿ ಆಗಿದ. ನಾನೊಮ್ಮೆ ಹುಡುಗನನ್ನು ನೋಡದೆ ಮದುವೆಯನ್ನು ಮುಂದುವರಿಸುವುದಕ್ಕೆ ಆಗುವುದಿಲ್ಲ.
ಹಾಗಿದ್ರೆ ತಿರುಗಿ ನೋಡಿ, ತಿರುಗಿ ನೋಡಿ.
ಹುಡುಗನಲ್ಲಿ ತಿರುಗಿ ನೋಡ್ಬೇಕಾ? ಸುಣಿ ಇಂತು ಮಾರೆ, ಇಷ್ಟು ಸಣ್ಣ ಪ್ರಾಯದಲ್ಲಿ ಮದುವೆ ಆಗುದ? ಅವ ಎಂತ ಹೇಳ್ತಾ ಮಾರ್ರೆ?
ಅವನಿಗೆ ಗೊತ್ತುಂಟು.
ಅದು ಮದುವೆಗೆ ಅದನ್ನೆಲ್ಲ ಹಾಕೊಂಡು ಬರ್ದ, ಕಚ್ಚಿ ಹಾಕೊಂಡು ಬರ್ಬೇಕು ಪುಣ್ಯಾತ್ಮ, ಬಾಸಿಂಗ ಕಟ್ಟಬೇಕು.
ಹಿಂದೆಂತ ಅವನ
ಮತ್ತೆ ಏನು ನೀವು, ಅವ ಸಣ್ಣ ಪ್ರಾಯದ ಹುಡುಗ,
ನಾನು ಕೂಡ ಅವ ಇಷ್ಟು ಸಣ್ಣವನಿಗೆ ಅವನಿಗಂತ ಹೇಳುವಾಗ ಸ್ವಲ್ಪ ಮುಖ ಅರಳಿತು. ಮದುವೆ ಮನೆಯಲ್ಲಿ ಅಂತ ಇಷ್ಟು ಬೇಗ ಮದುವೆ ಮಾಡ್ಲಿಕ್ಕೆಲ್ಲ ಇಲ್ಲಿ ಒಂದು ಧರ್ಮಕ್ಕೆ ಆಗ್ತಿತ್ತು, ಅದನ್ನು ಕೂಡ ಸಿಕ್ತು.
ಅವ ಮುಂದಿನ ಮದುಮಗ, ಸ್ವಲ್ಪ ಸಮಯ ಉಂಟು.
ಸ್ವಲ್ಪ ಸಮಯ ಹೋಗ್ಲಿ ಆಯ್ತಾ? ಹಾ ಸರಿ, ಅವಲ್ಲ ಸರಿ. ಹಾ ಜಯಕೀರ್ತಿ, ಓ ಹಾ
ಪುರೋಹಿತ್ರೆ, ಜಯ ಸಿಗಲಿಲ್ಲ, ಕೀರ್ತಿ ಇನ್ನೂ ಸಂಪಾದಿಸಬೇಕು.
ಇಲ್ಲಿ ಕಾಲಿಟ್ಟಿಯ ಎರಡು ಲಭ್ಯವಾಯ್ತಂತಲೇ ಇಟ್ಟು ಶುಭ ಮತ್ತು ಒಳ್ಳೆದಾಗ್ಲಿ.
ನಿಮ್ಮ ಶುಭಾಶೀರ್ವಾದ ಸದಾ ಇರಲಿ. ಹ್ಮ್
ಹಾಗಂತ ಪ್ರಯಾಣ ಎಲ್ಲ ಹೇಗೆ?
ಏನು ತೊಂದರೆ ಆಗಲಿಲ್ಲ ಪುರೋಹಿತ್ರೆ, ಸುಕ್ಷೇಮದಿಂದಲೇ ಆಯಿತು.
ಇಲ್ಲ ಅಲ್ಲ. ಆ ಇಲ್ಲಿ ಇಲ್ಲಿ ನೇರವಾಗಿ ಇಲ್ಲಿಗೆ ಬಂದು ಪಾತಾಳ ಅಲ್ಲ, ಪಾತಾಳದಿಂದ ಎಲ್ಲ ಪುರ ಸಿಕ್ತು ಸುತ್ತು ಬಂದದ್ದ ಅಲ್ಲ, ಎಲ್ಲಾ ಪುರವನ್ನು ಸುತ್ತಿ ನೇರ ಇಲ್ಲಿ ಬಂದದ್ದ ಅಲ್ಲ, ನೇರವಾಗಿ ಬಂದ ದಾರಿ ಗೊತ್ತಾಯ್ತಲ್ಲ, ಅಷ್ಟು ಸಂತೋಷ.
ಪಾತಾಳದ ಮಧುವನ ಏನು ಸುತ್ತಲಿಕ್ಕಿಲ್ಲ, ನೇರ ಮಾರ್ಗದಲ್ಲೇ ಬಂದದ್ದು, ದಾರಿ ಗೊತ್ತಾಗ್ತದೆ. ಹ ಪುರೋಹಿತ್ರೆ, ನಮ್ಮ ಪುರದಲ್ಲಿ ಹುಡುಗಿ ನೋಡಿದ್ದೇನೆ.
ಹಾಗಂತ ಹುಡುಗಿ ನೋಡಿದ್ಯಾ ಹೇಳು? ಓ ಏ ಅದಲ್ಲ, ಮದುವೆ ಆಗುವಂತ ಹುಡುಗಿಯನ್ನು ನೋಡಿದ್ದೀಯಾ?
ಹ ಹ ಆಗುವಳನ್ನು ಇನ್ನೂ ನೋಡಲಿಲ್ಲ ಪುರೋಹಿತ್ರೆ.
ಇಲ್ವಾ?
ಹ ಮನಸ್ಸು ಅಧಿಕ ಉಂಟು.
ನೋಡ್ಬೇಕು ಅಂತ ಮನಸ್ಸುಂಟಾ? ಆ ಅಮ್ಮ, ಇದು ಹುಡುಗಿ ಶೃಂಗಾರಕ್ಕಂತ ಹೋಗಿದ್ದಾಳೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಶೃಂಗಾರಕ್ಕೆ ಹೋದ್ರೆ ಬೇಗನೆ ಬರುವ ಕ್ರಮ ಇಲ್ಲ.
ಇಲ್ಲ,
ಹಾಗಂತ ನಮ್ಮ ಮಾಲಿನಿ ಹಾಗಲ್ಲ, ಅದಕ್ಕೆ ವಿರುದ್ಧವಾಗಿದ್ದಾಳೆ. ಮೊದಲೇ ಶೃಂಗಾರ ಮಾಡಿ ಕೂತಿದ್ದಾಳೆ.
ಹೌದು, ತಯಾರಾಗಿ.
ಮಾಲಿನಿ ಅಂತ ಹೇಳಿ ಪಾಪ ಯಾವಾಗ ತಯಾರು ಮಾಡಿಟ್ಟಿದ್ದಾಳೆ. ಹಾಗಾಗಿ ಇದು ನೋಡ್ಬೇಕು ಅಂತ ಇದ್ರೆ ಓ ಅಲ್ಲಿ ನಿಲ್ಲಲ್ಲಿ.
ಹ ಆದಿತ್ತು.
ಯಾಕಂದ್ರೆ ಪರಸ್ಪರ ವಿರುದ್ಧವಾಗಿ ನಿಂತ್ರೆ ನೋಡುವುದಕ್ಕೊಂದು ಅನುಕೂಲವಾಗುತ್ತದಂತ.
ಹ
ಹೆಣ್ಣು ಮಗಳು ಸಭೆಗೆ ಬಂದಿದ್ದಾಳೆ, ಒಮ್ಮೆ ನೋಡು.
ಒಳ್ಳೇದು ಒಳ್ಳೇದು.
ಓಯ್ ಓಯ್ ಪುಣ್ಯಾತ್ಮರೇ, ಅಲ್ಲಿ ಎಂತದ್ದನ್ನು ಅಲ್ಲಿ ಎಂತದ್ದನ್ನು ಹುಡುಕುದು?
ಇಲ್ಲಿ ಯಾರು ಅಂತ ಗೊತ್ತಾಗುದಿಲ್ಲ ಪುರೋಹಿತರೆ. ಹ ಸಭೆಯಲ್ಲಿ
ಅಲ್ಲಿ ಅಲ್ಲ, ಸಭಾ ಅಂದ್ರೆ ಸಭಾ ಮಂಟಪಕ್ಕೆ ಬಂದಿದ್ದಾಳೆ.
ಆ ಮಂಟಪಕ್ಕೆ
ಓ ಇಲ್ಲಿ ನಿಂತವಳು ಮಾಲಿನಿ, ಹೇಗೆ ಒಪ್ಪಿಗೆಯಾ?
ಪುರೋಹಿತ್ರೆ, ಹುಡುಗಿಯನ್ನು ನೋಡಿದೆ, ಆದ್ರೆ ಸರಿಯಾದ ಉತ್ತರ ಕೊಡಬೇಕಾದ್ರೆ ಮುಖವೇ ಸರಿ ಕಾಣುವುದಿಲ್ಲ.
ಓ ಹ್ಮ್
ಓ ಮಗ, ಮುಖದಿಂದ ತೆಗಿ
ಎಂತದ್ದಮ್ಮ ಇಲ್ಲಿ ಅಂತ ಸೊಳ್ಳೆ ಉಪದ್ರ ಉಂಟ? ಹೀಗೆ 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 ಹೀಗೆ
ಪುರೋಹಿತ್ರೆ, ಕೆಲವೇ ಕೆಲವೇ ಇವಳನ್ನು ಹೊಗಳಬೇಕಿದ್ರೆ ಆ ಸಾವಿರ ನಾಳಿಗಳಂತಹ ಆದಿಶೇಷನಿಂದಲೂ ಒಂದೊಮ್ಮೆಗೆ ಅಸಾಧ್ಯ.
ಚಲುವೆ. ಹ್ಮ್
ಆದರೂ ಗಂಡಾಗಿ ನಾನು ಹೇಳಲೇಬೇಕು.
ಹೊಗಳಲೇಬೇಕು. ಹೌದಪ್ಪ.
ಬಾಗಿದ ಬಿಲ್ಲಿನಂತಹ ಹುಬ್ಬುಗಳು, ಮಲ್ಲಿಗೆಯ ಮೊಗ್ಗಿನಂತಹ ಕಣ್ಣುಗಳು, ಸಂಪಿಗೆಯಂತಹ ನಾಸಿಕ.
ಹುಬ್ಬುಗಳು, ಕಣ್ಣುಗಳು.
ನಾಸಿಕ.
ನಾಸಿಕಕ್ಕೆ ಹೋಗಿ ಬೇಗ ಬರ್ಬೇಕು. ಮೂರ್ಖ
ಅಷ್ಟು ದೂರ ಎಂತದಕ್ಕೆ ಹೋಗುದು, ನಾನು ಇಲ್ಲೇ ಇದ್ದೇನೆ.
ಮೂಗು ಹಾ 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 ಒಮ್ಮೆ ಹಲ್ಬಿಡಿ ತಿಳಿನಗು ಸುವಾಸ ಚಂದ್ರ ಹಸು ಉಂಟ.
ಮೂಗು ಒಮ್ಮೆ ನಗಾಡ್ಲಿಕ್ಕೆ ಹೇಳಿದ್ರೆ ಚ ಚ ಚ ಚ ಚ ದಾಳಿಂಬೆ ದಾಳಿಂಬೆ ಬೀಜದ ಹಾಗಿರುವಂತಹ
ಚಾ ಚಾ ಚಾ.
ಹಲ್ಲು ಹಾಗಂತ ತಿನ್ನುವುದಕ್ಕೆ ಹೋಗ್ಬೇಡ, ಈಗಲ್ಲ, ನಿಲ್ಲು, ಕ್ರಮ ಎಲ್ಲ ಉಂಟು.
ಅಲ್ಲಿ ನಾನು ತಿಂತೇನೆ ಪುರೋಹಿತ,
ಹಾಗಾಗಿ ನಿನಗೆ ಒಪ್ಪಿಗೆ ಇದ್ರೆ ಮಾತ್ರ ಸಾಲದು, ಹೆಣ್ಣಿಗೆ ಕೂಡ ಒಪ್ಪಿಗೆ ಬೇಕು.
ಸಾಕಾಗುದಿಲ್ಲ. ಅದು ಯಾಕೆ ಪುರೋಹಿತರು?
ಯಾಕಂದ್ರೆ ಯಾಕಂದ್ರೆ ಇವತ್ತು ನೇರವಾಗಿ ನಮ್ಮ ಮಾತಿಗೆ ಕಟ್ಟು ಬಿದ್ದು ಒಪ್ಪಿಗೆಯನ್ನು ಕೊಟ್ಟು ಕೊಟ್ಟರು ಅಂತಾದ್ರೆ ಇವತ್ತು ಹೇಳುವುದಿಲ್ಲ, ಸ್ವಲ್ಪ ಸಮಯದ ಬಿಟ್ಟು ಹೇಳ್ತಾರೆ.
ಹ ಹ ಹ ಹೇಗೆ?
ಓನಲ್ಲ ನೀನಲ್ಲ ಕರಿಮಣಿ ಮಾಲಿ.
ಅಂತಹ ವಿವಾದಕ್ಕೆ ವಿದ್ಯುನ್ಮಾಲಿ ಒಳಗಾಗುವವರೆಲ್ಲ ಆಗಲೇ ಬಾರದು.
ಹಾಗಂತ ಆಗಲೇ ಬಾರದು ಅಂತ
ಏನು ನಿರ್ಧಾರ ಎನ್ನುವ ಹಾಗೆ ಈ ಮಂಟಪದಲ್ಲಿ ನಿರ್ಣಯ ಆಗಬೇಕು.
ಈಗಲೇ ಈಗ ಕೇಳ್ತೇನೆ. ಏನಮ್ಮ ಮಾಲಿನಿ, ನಿನ್ನಮ್ಮ ಈಗ ನಿನ್ನನ್ನು ಮದುವೆ ಮಾಡಿ ಮನೆಯಿಂದ ಹೊರಗೆ ಹಾಕಬೇಕು.
ಅಮ್ಮ ಹಾಗೆಲ್ಲ ಮಗನೇ ಸ್ವಲ್ಪ ಅರ್ಥ ಮಾಡಿ.
ಮದುವೆ ಮಾಡಿ ಮನೆ ಗಂಡನ ಮನೆಗೆ ಕಳುಹಿಸಬೇಕೆನ್ನುವಂತ ಆಲೋಚನೆಯಲ್ಲಿದ್ದಾಳೆ.
ಏನಂದ್ರೆ ಅರ್ಥ ಆಗ್ತದೆ.
ಮುಂದೆ ನಿಂತವನೇ ವರಮಹಾಶಯ. ಹೇಗೆ ಆದೀತ?
ಪುರೋಹಿತ್ರೆ, ಅದು ಇದು
ಅದು ಇದು ಅದು ಇದು
ಹಾಗಲ್ಲ, ಅಮ್ಮನಿಗೆ ಆದ್ರೆ ನನಗೆ ಆದೀತು.
ನಾನು ಬರ್ತೇನೆ ಪುರೋಹಿತರೆ.
ಎಲ್ಲಿಗೆ ಎಲ್ಲಿಗೆ?
ಅಮ್ಮನಿಗೆ
ಅಮ್ಮನ ಒಪ್ಪಿಗೆ ನನ್ನ ಒಪ್ಪಿಗೆ ಎನ್ನುವ ಹಾಗೆ ಮಾತಿನ ತಾತ್ಪರ್ಯ.
ಮಾತಿನ ತಾತ್ಪರ್ಯ
ಹೆಣ್ಣು ಮಕ್ಕಳು ನೆಲಕ್ಕೆ ನೋಡಿ ಈಗ ಕಾಲನ್ನು ಗೀಚಿದ್ರು ಅಂತಾದ್ರೆ ಅದು ಒಪ್ಪಿಗೆ ಸೂಚಿಸಿದ ಹಾಗೆ ಮತ್ತೆ.
ಎಂತಹ
ಹಾಗಾಗಿ ಪರಸ್ಪರ ಇಬ್ಬರಿಗೂ ಒಪ್ಪಿಗೆ ಉಂಟುಂತಾದ್ರೆ ಕಾಲ ಹರಣ ಮಾಡುವುದಲ್ಲ, ಮುಹೂರ್ತ ಮೀರ್ತಾ ಉಂಟು.
ಅಲ್ಲ,
ಹಾಗಾಗಿ ಹರ ಹರ.
ಶಂಭೋ ಶಿವ ಶಂಭೋ ಹರ ಹರ.
ಸ್ವರ ಒಳ್ಳೆಯದುಂಟು ಪುರೋಹಿತರೆ. ಇವ ಭವಿಷ್ಯದಲ್ಲಿ ಏನೋ ಲಕ್ಷಣ ಉಂಟು.
ಯಾವ
ನಿಮ್ಮದೆಂತ ನಗರ ಭಜನೆ ಉಂಟಾ?
ಕುಲದೇವರಲ್ವ ಪುಣ್ಯಾತ್ಮ.
ಹರ ಹರ ಹೇಳಿದ್ದಲ್ಲ, ಹಾರ ಹಾರ ಅಂತ ಹೇಳಿ.
ಹಾಗೆ
ಹಾರ ಹಾರ. ತಗ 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 ತಗ.
ಪುರೋಹಿತರೆ, ಇದು ಎಂತದಕ್ಕೆ?
ಓ ಅದ ಓ ಇದಕ್ಕೆ ಹಾಕಿ ನೇತಾಡ್ಲಿಕ್ಕೆ. ಎಂತ ಮಾರಿ, ಒಂದು ಮದ್ವೆಗೆ ಹೋಗಿ ಕೂಡ ನೋಡಿ ಕೂಡ ಅಭ್ಯಾಸ ಇಲ್ಲದಾಗೆ ಮಾತಾಡ್ತೀವಿ. ಎಂತ ಮಾತಾ
ಅವನಿಗೆ ಗೊತ್ತುಂಟ?
ಏನು ಗೊತ್ತಿಲ್ಲ.
ಸಭೆಯಲ್ಲಿ ಎಲ್ಲ ತಿಳಿದವರು.
ಅದು ಅದನ್ನು ಪರಸ್ಪರ ಹಾರವನ್ನು ಅದಲು ಬದಲು ಮಾಡಲಿಕ್ಕೆ, ಆ ಕೊರಳಿಗೆ ನೀನು, ಈ ಕೊರಳಿಗೆ ಅವಳು, ಹಾರವನ್ನು ಹಾಕಿ ಪರಸ್ಪರ ನಮಗೆ ಒಪ್ಪಿಗೆ ಉಂಟು ಅಂತ ಹೇಳಿ ಹಾಕುವುದಕ್ಕೆ ಹಾರಾದತ್ತ ಅಂತ ಹೆಸರು. ಹಾಗಾಗಿ ಮಾಲೆಯನ್ನು ಹಾಕುವುದಕ್ಕೆ ಹಾಕಿಕೊಳ್ಳಿ.
ನಮ್ಮಲ್ಲಿ ಆ ಕ್ರಮ ಬಂದಿದ.
ಮಾರಿ ಹಿಡಿದವ
ಮಾಲೆ ಹಾಕ್ಲಿಕ್ಕೆ
ಇವನನ್ನು ಕೊಂಡೋಗಿ ಅಲ್ಲಿ ಪಾಯಸದ ಅಂಡೆಗೆ ಹಾಕಿ. ಎಂತ ಮಾತಾ ನಿನಗಲ್ಲ ಮಾರೆ, ಹುಡುಗಿಗೆ ಹಾಕುದಕ್ಕೆ.
ನನಗಲ್ವಾ? ಮತ್ತೆ ನಾನು ಯಾವಾಗ ಹಾಕುದು?
ನೀನ ಆ ಅಂತರ್ಪಟ ಅಂತರ್ಪಟ,
ಪಟ ಪಟ ಹಾರುವ ಗಾಳಿ ಪಟ.
ಗಾಳಿ ಬಿಡು ಗಾಳಿ ಬಿಡು.
ಚಾವ ಏಸಿಗೆಲ್ಲ ಗಾಳಿ ಬಿಟ್ರೆ.
ಯಾವುದು ಗಾಳಿಪಟ ಹೇಳಿದ್ದಲ್ಲ, ಅಂತರ್ಪಟ ಅಂತ ಹೇಳಿದ. ಆ ಅಮ್ಮ ಇಲ್ಲಿ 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 ನೋಡು, ಒಟ್ಟು ಮಾಲೆ ಹಾಕುವುದಲ್ಲ.
ಹಾ
ಪುರೋಹಿತರಾದವರು ನಾನು ಮೊದಲಾಗಿ ಮಂತ್ರವನ್ನು ಹೇಳ್ತೇನೆ. ಮಂತ್ರ ಹೇಳುವಾಗ ಸರಿಯಾಗಿ ನೀವು ಮುಖ ಕಾಣುವ ಹಾಗೆ ನಿಲ್ಲಬೇಕು.
ಹಾ ಹಾ
ಯಾಕಂದ್ರೆ ಅವರು ಪಟ ತೆಗಿತಾರೆ.
ಪುರೋಹಿತರೆ, ಯಾವ ಭಂಗಿ ಆಗ್ಬೋದು ಪುರೋಹಿತರೆ?
ಎಂತದಕ್ಕೆ?
ಪಟ ತೆಗಿಲಿಕ್ಕೆ ನೀವ್ ಹೇಳಿದ್ರಲ್ಲ ಪಟ ತೆಗಿತಾರೆ ಅಂತ, ಚಿತ್ರಪಟ.
ಯಾವ ಪಟ? ಅಂತರ್ಪಟ ತೆಗಿತಾರಂತ ಹೇಳಿದ್ದು.
ಮತ್ತೆ ಸರಿಯಾಗಿ ಹೇಳ್ಕೊಂಡು
ಅವನು ನೀ ಯಾಕೆ ಕರೆದುಕೊಂಡು ಬಂದ ಉಪದ್ರ ಆಗ್ತದೆ ಗೊತ್ತುಂಟ?
ಒಂದು ಸಲ ನನ್ನ ಮದುವೆ ನೋಡಿ ಹೋಗ್ಲಿ ಅಂತ.
ಸಾಯುವ ಮೊದಲು ಅದನ್ನಾದ್ರೂ ಮಾಡಿ. ಅಂತರ ತದೇವ ಲಗ್ನಂ ತದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಪಾರ್ವತಿ ಪರಮೇಶ್ವರ ಧ್ಯಾನಂ ಪ್ರಣಾಮಿ ತೆಗೀರಿ. ಆ ಮೊದಲಾಗಿ ಹುಡುಗಿ ಹುಡುಗನ ಕೊರಗೆ ಹಾರವನ್ನು ಹಾಕಿ ವರಿಸತಕ್ಕದ್ದು, ಆಮೇಲೆ ವರನು ವಧುವಿನ ಕೊರಳಿಗೆ ಹಾರವನ್ನು ಹಾಕಿ ವರಿಸತಕ್ಕದ್ದು, ಆಮೇಲೆ ಕರಿಮಣಿ ಮಾಂಗಲ್ಯಂ ತಂತು ನಾನೇನ.
ನನ್ನ ಜೀವನ ಏತು ದಿನ.
ಅವನ ಕಪಾಳಕ್ಕೊಂದು ಬಾರಿಸಿ ಪುರೋಹಿತರೆ.
ಅವನನ್ನು ಕೊಂಡೋಗಿ ಅಲ್ಲಿ ಸಾರಿ ದಂಡೆಗಾದ್ರೂ ಹಾಕಿ ಮಾಡಿ.
ಅಷ್ಟು ದೊಡ್ಡದುಂಟ?
ಇವ ಯಾವುದನ್ನೆಲ್ಲ ಕಲ್ತುಕೊಂಡು ಬರ್ತಾನೆ, ಹಾಗಲ್ವ? ಅದಕ್ಕೊಂದು ಅರ್ಥ ಉಂಟು. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಪದ್ಮಾನಿ ಶುಭಗೆ ತ್ವಂ ಜೀವಂ ಶರಣಂ ಶರಂ. ಈ ಮಾಂಗಲ್ಯ ತಂತುವನ್ನು ನಿನ್ನ ಕೊರಳಿಗೆ ಕಟ್ಟುತ್ತೇನೆ, ನಾವಿಬ್ಬರು ನೂರು ವರ್ಷಗಳ ಕಾಲ ಸುಖವಾಗಿ ಬಾಳುವ ಎನ್ನುವ ಹಾಗೆ ಅರ್ಥ. ನೀನು ಹಿಡಿಯಮ್ಮ. ಆ ಮಾಂಗಲ್ಯ ಕಟ್ಟು ತಂತು ನಾನೇನು ಮಮ ಜೀವನ ಹೇತುನ ಕಂಠೆ ಪದ್ಮಾನಿ ಶುಭ ತ್ವಂ ಜೀವಂ ಶರಣಂ ಸತಂ. ಗಂಗೆ ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಈಗ ಆಸ್ಥಾನ ನಮ್ಮ ಗಾಯಕರಿಂದ ಒಂದು ನಮ್ಮೆಲ್ಲರ ಪರವಾಗಿ ಒಂದು ವಿಜ್ಞಾಪನೆ, ಒಂದು ಒಳ್ಳೆ ಶೋಭಾನೆ ವಿದ್ವಾಂಸ.
ಕಾಮಿನಿ ರಮ್ಯಗೆ ಸೋಮ ಸುಂದರಗೆ ಕಾಮಿತ ವರದಗೆ ಕರುಣಾಕರಗೆ ಭಾಮಿಯರಲಿರುವುದು ಪ್ರೇಮದಿ ಪಾಡಲು ಬೆಳಗಿದರಾರತಿಯ ಶೋಭಾನೆ.
ಏನು ಸ್ವಾಮಿ ನೀವು ಏನು ಗೊತ್ತಿಲ್ಲದವರ ಹಾಗೆ ಮಾಡ್ತೀರಲ್ವಾ?
ಎಂತದಾಯ್ತು? ಏನಾಯ್ತಮ್ಮ?
ಆರತಿ ನಂದಿಸಬಾರ್ದು, ಅಪಶಕುನ.
ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಶೇಷಪ್ಪ ಭಟ್ರು ಹೇಳ್ತಾ ಇದ್ರು.
ಅವರು ಯಾಕೆ ಹಾಗೆ ಹೇಳಿದ್ದಾರಂತ ಕೇಳ್ಬೇಕಾದ್ರೆ ನೀವೇ ಅಲ್ಲಿಗೆ ಹೋಗ್ಬೇಕಷ್ಟೇ.
ಅಲ್ಲ, ಅವರು ಇಲ್ಲಿ ಇರುವಾಗ ಹೇಳ್ತಾ ಇದ್ರು.
ಆರತಿಯನ್ನು ನಾವಾಗಿ ನಂದಿಸಿದರೆ ಮಾತ್ರ ಅಪಶಕುನ, ತಾನಾಗಿ ನಂದಿದರೆ ಅಪಶಕುನವಲ್ಲ.
ಮತ್ತೆ ಮತ್ತೆಂತದ್ದು?
ಯಾಕೆ ನೀನು ನಂದಿಸಿದ್ದು?
ಯಾಕೆ?
ಯಾಕೆ?
ಕಾರಣ ಉಂಟು.
ಏನು
ನಮ್ಮಲ್ಲಿ ಉಂಟು ಅಂತ ಗೊತ್ತಾಗುವುದಕ್ಕೆ ಇಷ್ಟನ್ನೆಲ್ಲ ಎಣ್ಣೆ ಸುರಿತಾರ?
ಮತ್ತೆ
ಏನು ಹೇಳೋಣ ಸ್ವಾಮಿ, ನಮ್ಮ ವನಿತನಿಗೆ ಗೊತ್ತಿಲ್ಲ ಎಷ್ಟು ಎಣ್ಣೆ ಹಾಕ್ಬೇಕಂತ.
ಎಣ್ಣೆ ಹಾಕುವ ಕ್ರಮ ಇದಲ್ಲಮ್ಮ. ಅವರು ಹಾಕ್ತಾರಮ್ಮ, ನೀವು ನೋಡಿಕೊಳ್ಳುವುದು ಬೇಡ. ಎಣ್ಣೆಯನ್ನು ಹಾಕುವಂತ ಕ್ರಮ, ಎಣ್ಣೆಯನ್ನು ಹಾಕುವಂತ ಕ್ರಮ ಇದಲ್ಲ.
ಸಹಾಯಕ್ಕೆ
ಎಣ್ಣೆಯನ್ನುಂಟಲ್ಲ,
ಇಷ್ಟಿಷ್ಟೇ ಹಾಕ್ಬೇಕು ಎಣ್ಣೆ, ಇಷ್ಟಿಷ್ಟೇ ಎಣ್ಣೆ ಉಂಟಲ್ಲ ಇಷ್ಟೇ.
ಅವನಿಗೆ ಬಾರಿಸದ ಕೈಯಾಗಿ ನಿನ್ನ ಅನುಭವಕ್ಕೆ ಶರಣು.
ಅನುಭವದವರು ತುಂಬಾ ಬಂದಿದ್ದಾರೆ.
ಕಲಿಸಿಕೊಟ್ಟವರು ನೀವು.
ಆಯ್ತಲ್ಲ?
ಹಾ, ಬನ್ನಿ ಊಟಕ್ಕೆ.
ಊಟಕ್ಕ?
ಊಟಕ್ಕೆ ಹೋಗಿ.
ಊಟಕ್ಕೆ ಹೊತ್ತುಂಟು ಪುಣ್ಯಾತ್ಮ.
ಮತ್ತೆ
ಹಾ
ಮದುವೆಯ ಕಾರ್ಯಕ್ರಮ ಸಂಸ್ಕಾರಗಳೆಲ್ಲವೂ ಪೂರ್ಣವಾಗಿ ಮುಗಿದ ನಂತರ ಊಟಕ್ಕೆ.
ಹಾ
ಇನ್ನು ಎಂತ ಉಂಟು? ಆಯ್ತು.
ಇನ್ನು ಉಂಟು, ಇಳಿಸಿಕೊಡುವ ಕ್ರಮ ಉಂಟು.
ಹಾ ಎಲ್ಲಿ ಹಗ್ಗ ಎಲ್ಲಿ ಕಟ್ಟಿದ್ದಾರೆ?
ಚಪ್ಪರ ಇಳಿಸಿಕೊಡ್ಬೇಕಲ್ವಾ? ಯಾವುದಕ್ಕೆ ಹಗ್ಗ ಕಟ್ಟಿದ್ದಲ್ಲ, ಕೂತವರನ್ನು ಇಳಿಸಿಕೊಡುವುದು.
ಚಪ್ಪರದು. ಹಾ ಆಂಟಿ ಆಂಟಿ
ನೋಡಿ ಅಂತೆ, ಅಲ್ಲಿ ಅಂಟಿ ಅಂಟಿ ಕೂತಿದ್ದಾರೆ, ಅಂಟಿ ಅಂಟಿ ಕೂತಿದ್ದಾರೆ, ಅವಳನ್ನು ಇಳಿಸಿಕೊಡ್ಬೇಕು. ಆ ಬಾಮ ಬಾ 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 ದಂಪತಿಗಳು ಬನ್ನಿ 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 ಬನ್ನಿ.
ಬಾ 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 ಬಾ
ಇಲ್ಲಿ ನೀನು ಕುಳಿತುಕೋ ಪುಣ್ಯಾತ್ಮ.
ಪುರೋಹಿತ್ರೆ ದಂಪತಿಗಳಲ್ಲವ?
ಹೌದು, ದಂಪತಿಗಳು. ಪತಿ ಅಲ್ಲೇ ಇರ್ಲಿ, ದಮ್ಮು ಬಿಟ್ಟು ನೀನು ಈಗ ಬೇಡ.
ಈಗ ಬೇಡವ?
ಮಾಲಿನಿ ಬಾ ಬಾ ಬಾ, ಸಾಕು ಸಾಕು, ಮುಂದೆ ಹೆಚ್ಚು ಮುಂದೆ ಬರುದು ಬೇಡ.
ಬಾ ಬಾ ಮುಂದೆ ಬಾ ಮುಂದೆ ಬಾ.
ಯಾಕೆ ಪುರೋಹಿತ್ರೆ?
ಸ್ವಲ್ಪ ಮಂಟಪ ಎತ್ತರದಲ್ಲಿ ಉಂಟು.
ಹಾ,
ಹಾ
ನಾಳೆ ಬೆಳಿಗ್ಗೆ ಅಪಪ್ರಚಾರ ಆದೀತು, ಮಾಲಿನಿ ಜಾರಿನಿ ಬೂರಿನಿ ಅಂತ.
ಹೇಗೆ ಹಾಗಾಗುದು ಬೇಡ ಪುರೋಹಿತ್ರೆ.
ಹಾಗಾಗಿ ಇಲ್ಲಿ ನಿಂತುಕೊಂಡು ನಾನು ಹೇಳಿದ ಹಾಗೆ ಹೇಳಬೇಕು. ನೋಡು, ನಿನ್ನ ಮದುವೆಯನ್ನು ಕಾಣುವುದಕ್ಕೆ ಎಲ್ಲಿಂದಲೋ ಬಂದಿದ್ದಾರೆ ಜನಸಾಗರ.
ಎಲ್ಲ ರಕ್ಕಸರೇ ಪುರೋಹಿತ್ರೆ, ಅಲ್ಲಿ ನಮ್ಮ ಪುರದವರು.
ಏ ಆ ಸೋನಿತಾಪುರದವರು.
ಅಲ್ಲ, ನಮ್ಮವರೇ.
ಆ ಇವ ಮುಖ ಸರಿ ನೋಡಿ, ನಾನು ಹೇಳಿದಲ್ಲ. ಪಾಪ ಅಷ್ಟು ಧಾರಾಕಾರವಾಗಿ ಮಳೆ ಸುರಿದ್ರೂ ಕೂಡ ಬಂದು ಸೇರಿದ್ದಾರೆ. ಯಾಕೆ?
ಯಾಕೆ?
ನಿಮ್ಮ ಮದುವೆ ಚಂದವನ್ನು ಕಾಣಬೇಕು ಎನ್ನುವ ಹಾಗೆ, ಅವರೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಬೇಕು ಎನ್ನುವ ಹಾಗೆ ನಮ್ಮ ಬಯಕೆ.
ಆ
ಆದ್ದರಿಂದ ನೀನು ಅವರಿಗೆ ಮುಂದೆ ಕೈ ಮುಗಿದು ನೀನು ಬೇಡಬೇಕು, ಆಯ್ತಾ?
ಹ್ಮ್
ಪುರೋಹಿತ್ರೆ, ನಾನು ಬಂದದ್ದು ಊಟಕ್ಕೆ.
ಆಯ್ತು ಮಾರ, ನೀನೇನು ಊಟಕ್ಕೆ ಕಳಿಸಿಕೊಡುವ ಹೇಳಿದಾಗ ಹೇಳ್ಬೇಕು. ಕೈ ಮುಗಿ, ಅಳಬಾರ್ದು. ಹೆಣ್ಣು ಮಕ್ಕಳು ಇಳಿಸಿಕೊಡುವಂತಹ ಹೊತ್ತಿಗೆ ಗಂಡನ ಮನೆಯನ್ನು ಸೇರುವಾಗ ಅಳುತ್ತಾ ಹೋಗ್ತಾರೆ.
ಅದು ಕ್ರಮ ಪುರೋಹಿತ್ರೆ.
ಕ್ರಮ ಅಲ್ಲವಪ್ಪ, ಹಿಂದಿನವರು ಮಾಡಿದ್ದಾರಂತ ಹೇಳಿ ನಾವೇ ಆದೇ ದಾರಿಯಲ್ಲಿ ನಡೆಯುವುದಲ್ಲ.
ಮತ್ತೆ ಹಾ,
ಯಾಕೆ? ಹೆಣ್ಣು ಮಕ್ಕಳು ಇನ್ನೊಂದು ಮನೆಯನ್ನು ಸೇರುವಾಗ ನಗು ನಗುತ್ತಾ ಆ ಮನೆಯನ್ನು ಸೇರಬೇಕು. ಉಭಯ ಕುಲ ದೀಪಕಿ ಎನ್ನುವ ಹಾಗೆ ಹೆಣ್ಣಿಗೆ ಹೆಸರು. ಯಾಕೆ? ಇದ್ದ ಮನೆಯನ್ನು ಬೆಳಗಿದವಳು ಹೋದ ಮನೆಯನ್ನು ಬೆಳಗಬೇಕೆನ್ನುವಂತಹ ಹೊಣೆಗಾರಿಕೆ ಉಳ್ಳವರು. ಗಂಡಿಗೆ ಆ ಭಾಗ್ಯ ಅಲ್ಲ.
ಬೆಳಗಿದ್ರೆ ಆಯ್ತು, ಆರಿಸಿದ್ರೆ
ಬೆಳಗಿದ್ದ ಇಲ್ಲ ಇಲ್ಲ, ಆರಿಸುವುದಿಲ್ಲ.
ಸಿಟ್ಟು ಬಂದ್ರೆ
ಕೆಲವೊಮ್ಮೆ ಹೌದು, ಜೋರಾದ್ರೆ ಉರಿಸುವವರು ಕೂಡ ಅವರೇ. ಹಾಗಂತ ಆಗ ಆಗಬಾರ್ದು, ಬೆಳಗಬೇಕು ಎನ್ನುವ ಹಾಗೆ ನಮ್ಮ ಆಶಯ.
ಹಾಗಾಗುದು ಬೇಡ.
welcome welcome.
Belagamma ಅಲ್ವಾ, ಬೆಳಗಮ್ಮ. ಹಾಗಾಗಿ ನಾನು ಹೇಳಿದಾಗ ಹೇಳ್ಬೇಕು, ಅಳಬೇಡ ಆಯ್ತಾ, ಮನಸ್ಸು ಗಟ್ಟಿ ಮಾಡಿಕೋ. ನಮಸ್ಕಾರ.
ನಮಸ್ಕಾರ. ಯಾರು
ಅವನಿಗೆ ಸಂಶಯ ಉಂಟಾ ಅಂತ ಅವನ ಮೇಲೆ.
ನಿನಗೆ ನಿನಗೆ ಸ್ತ್ರೀಲಿಂಗ ಯಾವುದು ಪುಲ್ಲಿಂಗ ಯಾವುದು ಅಂತ ಗೊತ್ತಿಲ್ಲ, ಹುಡುಗಿಗೆ ಹೇಳಲಿಕ್ಕೆ ಹೇಳಿದ ಆಯ್ತಾ, ನಿನಗಲ್ಲ. ನಮಸ್ಕಾರ.
ನಮಸ್ಕಾರ.
ಅಳಬೇಡ, ಮನಸ್ಸು ಗಟ್ಟಿ ಮಾಡಿಕೋ ಆಯ್ತಾ, ಅಳಬೇಡ. ಇಂದು ಅಳಬೇಡ.
ಇಂದು
ಪುರೋಹಿತ್ರೆ, ಅಪ್ಪ ತೀರಿ ಹೋದ್ರ? ಕೂಗ್ತಾ ಇದ್ದೀರಿ ಆಗದಿಂದ,
ವರ್ಷ ವರ್ಷ ತೀರಿ ಹೋಗ್ಲಿಕ್ಕೆ ಅಂತದ್ದು ಜಾತ್ರೆಯ
ಕಳುಹಿಸಿ ಆಗಿದೆ.
ಭಾವನೆ.
ಆಹಾ,
ಇಷ್ಟು ಸಣ್ಣದ್ರಿಂದ ನೋಡಿದ್ದೇನೆ ಮಾಲಿನಿಯನ್ನು.
ಹಾಗೆ
ಇನ್ನೊಂದು ಪುರವನ್ನು ಸೇರ್ತಾಳ ಅಂತ ಹೇಳುವಾಗ ನನಗೆ ಬೇಸರ ಆಗುದಿಲ್ವಾ?
ಆದಿತು.
ಅದೇ ಅಳಬೇಡಮ್ಮ, ನೀನು ಅಳಬೇಡ ಆಯ್ತಾ, ಮನಸ್ಸು ಗಟ್ಟಿ ಮಾಡಿಕೋ. ನಮಸ್ಕಾರ.
ನಮಸ್ಕಾರ.
ಇಂದು ನಾನು
ಇಂದು ನಾನು
ಏನು ಪುರೋಹಿತ, ಹೊಟ್ಟೆ ನೋವಾ?
ಭಾವನೆ. ನಾನು ಮದುವೆಯಾಗಿ ನನ್ನ ಗಂಡನ ಮನೆಯನ್ನು ಸೇರ್ತಾ ಇದ್ದೇನೆ.
ನಾನು ಮದುವೆಯಾಗಿ ನನ್ನ ಗಂಡನ ಮನೆಯನ್ನು ಸೇರ್ತಾ ಇದ್ದೇನೆ.
ನೀವೆಲ್ಲರೂ ಶುಭ ಆಶೀರ್ವಾದ ಮಾಡಿ ಕಳುಹಿಸಿಕೊಡಬೇಕಾಗಿ ವಿನಮ್ರವಾದಂತಹ ವಿನ
ನೀವೆಲ್ಲರೂ ಶುಭ ಆಶೀರ್ವಾದ ಮಾಡಿ ಕಳುಹಿಸಿಕೊಡಬೇಕಾಗಿ
ಯಾವ ನಮ್ರ?
ಹ್ಮ್
ವಿನಮ್ರ.
ವಿನಮ್ರ.
ವಿನಮ್ರವಾದಂತಹ ವಿನಂತಿ.
ಪುರೋಹಿತ್ರ ಸಾಕು ಪುರೋಹಿತ್ರೆ, ಆಯ್ತಾ?
ವಿನಮ್ರ.
ಹಾ, ವಿನಮ್ರ ಏನಂತೆ?
ಪುರೋಹಿತರ, ಹುಡುಗಿಯನ್ನು ಯಾಕೆ ಅಳಿಸ್ತೀರಿ?
ನಾನು ಅಳಿಸಿದಲ್ಲ, ಅವರವರು ಮೊದಲಾಗಿ ಮಾತಾಡಿಕೊಂಡದ್ದು ಯಾರಿಗೊತ್ತು?
ಮತ್ತೆ ಏನು ಅಂತ?
ಏನು ಸ್ವಾಮಿ, ಎಷ್ಟು ಮುದ್ದಿಂದ ಸಾಕಿದ್ದೇನೆ, ನನ್ನನ್ನು ಬಿಟ್ಟು ಹೋಗ್ಬೇಕಲ್ಲ ಎಂಬುದು ಬೇಸರಿಂದ ಅಳುವುದು ಸ್ವಾಮಿ.
ಏನಾಯ್ತು? ಏನು ಮಾಡುವುದು? ನೀವು ನೀವು ಮದುವೆಯಾಗಿ ಬರುವಾಗ ಹಾಗೆ ಬಂದದ್ದಲ್ಲ, ಪ್ರತಿಯೊಂದು ಹಾಗೆ.
ನೀವೇನೇನು ಹೇಳ್ಬೇಡಿ. ಹೌದು, ಈಗ ಸರಿ ಆಗ್ತದೆ ಅಂತ ಒಳ್ಳೆದಾಗ್ತದೆ.
ಏನು ವ್ಯಸನ ಮಾಡಬೇಡಿ. ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
ಏನು ದನವ?
ಅಲ್ಲಪ್ಪ, ಬಾ ವಿದ್ಯುನ್ಮಾಲಿ.
ಆ, ಬನ್ನಿ ಬನ್ನಿ ಅವರ
ಅವರಲ್ಲ, ಅದೆಲ್ಲ ನಮ್ಮನ್ನು ಮದುವೆಯನ್ನು ಕಾಣುವುದಕ್ಕೆ ಹೇಳಿದ ಹಾಗೆ ಹೇಳ್ಬೇಕೇನು?
ಬನ್ನಿ, ಊಟಕ್ಕೆ ಹೋಗೋಣ.
ನಮಸ್ಕಾರ, ನಮಸ್ಕಾರ. ಅವ ಹೋದ್ಯಾ? ಇದ್ಯಾ? ನಮಸ್ಕಾರ,
ಅಲ್ಲಿದ್ದು ಕೇಳ್ತಲ್ಲ
ನಮಸ್ಕಾರ. ಮೂಕರಿಗಾಗಿ ವಾರ್ತೆಗಳು.
ಓದುತ್ತಿರುವವರು ಸೇತಪ್ಪನವರು.
ಅಪ್ಪ ಅಪ್ಪವೇ, ಶೇಷ ಅಲ್ಲ ವೆಂಕ. ಎಂತ ಮತ್ತೆ ಅದು ನಮಸ್ಕಾರ ಕೇಳ್ತಾನ?
ವೆಂಕಪ್ಪ.
ನಂಗೆ ಕೇಳಲಿಲ್ಲ ಮತ್ತೆ ಅವನಿಗೆ ಕೇಳ್ ಕೇಳ್ತಾ ಇಲ್ಲ.
ಸತ್ಯ ಹೇಳ್ಬೇಕು, ಕೇಳಿಲ್ಲ.
ಮತ್ತೆ ಎಂತ ಮಾತಾಡ್ತಿ ಮಾರೆ, ಪಾಪ ಅವರೆಲ್ಲ ಪಾಪ ಎಲ್ಲಿಂದೆಲ್ಲ ಬಂದಿದ್ದಾರೆ ಗೊತ್ತುಂಟ?
ಹ್ಮ್
ನಿನ್ನದೊಂದು ಸ್ವರ ಕೇಳಬೇಕು, ಮದುವೆಯನ್ನು ಕಾಣಬೇಕು ಎನ್ನುವ ಹಾಗೆ.
ಹ್ಮ್
ನೀನು ಇಲ್ಲಿ ನಿಂತು
ಕೇಳ್ತಾರೆ.
ಇಲ್ಲ.
ಹ್ಮ್ ಹ್ಮ್
ಸಭೆ ಅಲ್ಲಿ ತನಕ ಉಂಟು, ಸ್ಪಷ್ಟವಾಗಿ ಗಟ್ಟಿಯಾಗಿ ಉಂಟಲ್ಲ.
ಹ್ಮ್
ಹೆಣ್ಣಾದವಳು ಅಷ್ಟು ಸ್ಪಷ್ಟವಾಗಿ ಉಚ್ಚರಿಸಿದ್ದಾಳೆ.
ಹ್ಮ್ ಹೌದು.
ನೀನೊಂದು ಗಂಡಲ್ವಾ?
ಯಾಕೆ ಅನುಮಾನವ?
ಹಾಗೆಲ್ಲ ಹೇಳಿದ್ದು ಗಂಡಲ್ವಾ?
ಹ್ಮ್ ಹ್ಮ್ ಹ್ಮ್
ಈ ಸಭೆ ಉಂಟಲ್ಲ, ಅಲ್ಲಿಗೆ ಕೂತಲ್ಲಿಂದ ಗಡ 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 ಅಂತ ನಡಗಬೇಕು.
ಹ್ಮ್
ಅಷ್ಟು ಸ್ಪಷ್ಟವಾಗಿ ಗಟ್ಟಿಯಾಗಿ ಎತ್ತ ಸ್ವರ ಇದ್ದದನ್ನೆಲ್ಲ ಒಟ್ಟು ಮಾಡಿ ಗಟ್ಟಿ ಹೇಳು.
ಅದೇ.
ಹ, ನಮಸ್ಕಾರ.
ನಮಸ್ಕಾರ.
ಪುರೋಹಿತ್ರೆ ಸಾಯ್ಲಿಲ್ಲಲ್ಲ ನೀವು
ಹ್ಮ್ ಹ್ಮ್ ಹ್ಮ್
ಪುರೋಹಿತ್ರೆ.
ಪ್ರೇತವೇ
ಅವರಿಗೆ ಕಬ್ಬಿಣ ಇದ್ರೆ ಕೊಡಿ.
ಪ್ರೇತವೇ.
ಪ್ರೇತರಲ್ಲ ಮಾರ, ಪುರೋಹಿತರು.
ಬಿದ್ದದ್ದಲ್ಲಿಗೆ ಪ್ರೇತ ಮಾಡಿಬಿಟ್ಟ.
ನಿನ್ನ ನಮಸ್ಕಾರದಲ್ಲಿ ನನ್ನ ಅಂತ್ಯ ಸಂಸ್ಕಾರ ಆಗ್ತಿತ್ತಲ್ಲ.
ನಿಮಗೆ ಎಂತಾದದ್ದು?
ಶಬ್ದ ಮಾಲಿನ್ಯ ಆರೋಗ್ಯಕ್ಕೆ ಹಾನಿಕರ. ಓ ಪುಣ್ಯಾತ್ಮ,
ನಿಮಗೆ ಶಬ್ದ ಮಾಲಿನ್ಯ ಆಗುವುದಿಲ್ವಾ?
ನೀನಾದ್ರೂ ಆಗ್ಬೋದು, ನಿನ್ನ ಜೊತೆ ಬಂದಿದಾನಲ್ಲ ಇವಲ್ಲ ಪಾಪಿ ಮಗ. ಇಲ್ಲಿ ಬೀಳುವುದಕ್ಕೆ ಸಮಯ ಇಲ್ಲ, ಅವ ಬಂದು ನೀರು ಬಿಟ್ಟು ಸಾಯ್ತು ಹೋಗ್ಲಿ ಆಯ್ತು.
ಅದು ಪ್ರಥಮ ಚಿಕಿತ್ಸೆ, ನಿಮ್ಮ ಭಾಗ್ಯ.
ನಿಮ್ಮ ಭಾಗ್ಯ.
ಆ ನೀರು ತೊಂದ್ರೆ ಇಲ್ಲ, ಅದಕ್ಕೆ ಕಷ ಮಗ ಯಾರು ಹಾಕಿದೆ ಅಷ್ಟು ಜೋರು ಬೇಡ ಆಯ್ತಾ.
ಆದೀತು
ಒಂದು ಮಧ್ಯ ಮಧ್ಯಮ ಸ್ಥಾಯಿ
ಎಲ್ಲಿಂಟು?
ತಾಯಿ, ಆದೀತು
ಮಧ್ಯಮ ಸ್ಥಾಯಿ ಸಭೆ ಹಿತವಾಗಿ ಕೇಳಬೇಕು.
ಆದೀತು.
ನಿಲ್ಲು. ನಮಸ್ಕಾರ.
ನಮಸ್ಕಾರ.
ಇಲ್ಲ ಪುರೋಹಿತ ಸರಿಯೇ
ಇಂದು ನಾನು ಮದುವೆಯಾಗಿ ನನ್ನ ಹೆಂಡತಿಯೊಂದಿಗೆ,
ಇಂದು ನಾನು ಮದುವೆಯಾಗಿ ನಿಮ್ಮ ಹೆಂಡತಿಯೊಂದಿಗೆ
ನಿಮ್ಮ ಹೆಂಡತಿಯ
ಹೇಳ, ಇವತ್ತು ಹೇಳುದಿಲ್ಲ.
ಒಟ್ಟಿಗೆ ಬಂದಿದ್ದೆ,
ನನ್ನದಲ್ಲ ಮಾರೆ, ಮಾಲಿನಿಯೊಂದಿಗೆ
ಮಾಲಿನಿಯೊಂದಿಗೆ ನನ್ನ ಪುರವನ್ನು ಸೇರ್ತಾ ಇದ್ದೇನೆ.
ನನ್ನ ಪುರವನ್ನು ಸೇರ್ತಾ ಇದ್ದೇನೆ. ನೀವೆಲ್ಲರೂ ಶುಭಾಶೀರ್ವಾದ ಮಾಡಿ ನಮ್ಮನ್ನು ಕಳಿಸಿಕೊಡಬೇಕಾಗಿ ವಿನಮ್ರವಾದಂತಹ ವಿನಂತಿ.
ನೀವೆಲ್ಲರೂ ಶುಭಾಶೀರ್ವಾದ ಮಾಡಿ ನಮ್ಮನ್ನು ಕಳಿಸಿಕೊಡಬೇಕಾಗಿ ವಿನಮ್ರ ವಿನಂತಿ.
ಸರಿ ತೆಗಿ ಅವರದ್ದೊಂದು ಮುಖ ಆಯ್ತಾ? ಅಮ್ಮ ದೊಡ್ಡ ದೊಡ್ಡವರ ಆಶೀರ್ವಾದ ಆಯ್ತು. ವಿದ್ಯುನ್ಮಾಲಿ, ನಿಮ್ಮ ಮದುವೆ ಸುಸಂದರ್ಭ ಸುಸಂದರ್ಭದಲ್ಲಿ ನಿಮ್ಮ ಬಾಳು ಬೆಳಗಲೆಂದು ಅರಸಿ ಆಡುವೆ ಇಂದು ನಾನು. ನಿಮ್ಮ ಬಾಳ ಕನಸುಗಳೆಲ್ಲವೂ ನನಸಾಗುತ್ತಿರಲಿ. ಪ್ರೇಮಮಯ ಜೀವನವು ಆನಂದದ ಆಗರವು, ನೇಮ ನಿಷ್ಠೆಯ ಬದುಕೆ ಈ ಬಾಳ ಬಯಕೆ. ಕಾಮಿತಾರ್ಥವನ್ನು ನೀಡುವಂತಹ ಪರಮೇಶ್ವರನ ಅನುಗ್ರಹ ಸದಾ ಇರಲಿ. ಸಜ್ಜನರ ಸಂಗಾಡಿಗಡಿಗೆ ಒದಗಿ ಬರಲಿ. ದುರ್ಜನರ ಮನವನ್ನು ತಿಳಿಯುವ ಬಲವು ನಿನಗೆ ಬರಲಿ. ನಿಜ ಪತ್ನಿಯು ಮುತ್ತು ಮಕ್ಕಳ ಹಡೆದು ಪಡೆದು ಮುತ್ತು ಮಕ್ಕಳ ನುಡಿ ಮುತ್ತುಗಳು ನಿನ್ನ ಕರುಣಗಳನ್ನು ಸೇರುತ್ತಿರಲಿ. ಸಂತೋಷವಿರಲಿ, ಸಂಯಮವಿರಲಿ, ಸಂತೃಪ್ತಿ ಇರಲಿ, ಅದಿರಲಿ ಇದಿರಲಿ, ಏನೇ ಇರಲಿ, ಮಗು ಮಾತ್ರ ಒಂದು ಏಳೆಂಟಾದ್ರೂ ಇರ್ಲಿ.
ಶುಭಾಶೀರ್ವಾದ.
ಶುಭ ಮಾತು, ಒಳ್ಳೇದಾಗ್ಲಿ. ಊಟಕ್ಕೊಂದು
ಪುರೋಹಿತ್ರೆ, ನನಗೊಂದು ಆಶೀರ್ವಾದ ಮಾಡಿ.
ಆದಷ್ಟು ದೇವರ ಉದ್ದ ಒಳ್ಳೇದು ಮಾಡಿದ್ರೆ ಒಳ್ಳೇದಾಗ ಆಯ್ತಾ.
ಇತ್ತನಾದಿಸಿದ.